ಫೋನ್ ಮಾಡಿದೆ sir.
Good morning.
Good morning sir. ಯಾರು ಹೇಳಿ?
ಗುರುಭ್ಯೋ ನಮಃ.
ಸ್ವಾಮಿಗಳು.
ಹ್ಞೂ
ಹ್ಞೂ, ಒಳ್ಳೆ ಸ್ವಾಮಿ. ಇದು ನಮ್ಮ ಇವರು ನಮ್ಮ ಮಾವರೇನೋ ಮಾಡಿದ್ರೇನೋ ಅಂತ ಫೋನ್ ಮಾಡಿ ಮಾಡಿದೆ ಸರ್.
ಮೊದಲನೇ ಮಂಗಳಾರತಿ ಆಯಿತು, ಮಹಾಮಂಗಳಾರತಿ ಆಯಿತು, ಬೆಳಗ್ಗೆ ಪೂಜೆ.
ಆಯ್ತು ಸ್ವಾಮಿ.
ಈಗ ಸಿದ್ಧಿ ಎಲ್ಲ ಮಾಡ್ತಾ ಇದ್ದೀವಿ.
ಸಿದ್ದಿ.
ಹಾಂ, ಈಗ ಬೆಳಗ್ಗೆ ಆಯಿತು, ಬೆಳಗ್ಗೆ ಜಾವ ಪೂಜೆ ಐದು ಗಂಟೆಗೆ ಆಯಿತು.
ಓ,
ಈಗ ಎಲ್ಲ ಅದೇ ಯಾವುದೋ ಒಂದು ಶತ್ರು ಸಂಹಾರ ಅಂತ ಇದೆ,
ಶತ್ರು ಸಂಹಾರ.
ಶತ್ರು ಸಂಹಾರ ಪೂಜೆ ಇದೆ.
ಶತ್ರು ಸಂಹಾರ ಮಹಿಷಾಸುರ ಮರ್ದಿನಿ.
ಹ್ಞೂ
ಹಾಂ, ಶತ್ರು ಸಂಹಾರ. ಇದು ಸಂಹಾರ ಅಂದ್ರೆ ಅದೇ ಇದು ಸಹಾಯಕದಲ್ವರ?
ಹಾಂ,
ಹಾಂ
ಪೂಜೆ ಇದೆ. ಅದಕ್ಕೆ ನೆನ್ನೆ ನಿನ್ನ ಹತ್ರ ಹೆಸರು ತಗೊಂಡಿದ್ದು.
ಹಾಂ.
ಅದೇ ಹೇಳ್ದಲ್ಲ ಯಾರ್ಯಾರು ಏನು ನಿಮ್ಮ ಹೆಂಡತಿ ಹೆಸರೆಲ್ಲ.
ಯಾ ಬಿಡಿ ಸ್ವಾಮಿ, ಏನೋ ಅವ್ರು ಮಾಡಿದ್ದವ್ರ ಪಾಪ, ಅವ್ರ ಪಾಪ ಪಾಪಕ್ಕೆ ಹೋಗ್ಲಿ, ನಾವ್ಯಾಕೆ ಮಾತಾ ಇದು ಮಾಡಿಸಿ ಕೆಟ್ಟರಾಗಣ ಅಂತ ನಾನು
ನೀನೇನೇ ನೀನು ಗಂಟೆಗೊಂದೊಂದು ಮಾತಾಡ್ತೀನಿ ನೀನು.
ಏನೋ ಹಿಂಗ್ ಮಾಡ್ದ ಅನ್ನೋದೊಂದು ಕೆಟ್ಟ ಹೆಸರಾಗುತ್ತೆ ಅಂತ ನಾನು ಅಷ್ಟೇ ಸ್ವಾಮಿ.
ಅಲ್ಲ, ನಾನು ಹೇಳ್ತಿರೋದೇನು ಗೊತ್ತಾ, ನೀನು ಗಂಟೆಗೊಂದೊಂದು ಮಾತಾಡ್ತೀಯಲ್ಲ ಯಾಕೆ?
ಹ್ಮ್.
ನೆ ಅವಾಗ ನಿನ್ನೆ ಎಲ್ಲ
ಹಿಂಗೆ ಹಿಂಗ್ ಇವರೇ ಮಾ ಹಿಂಗೆ ಮಾಡ್ಸಿರುವಂತನ ಕೆಟ್ಟ ಹೆಸರಾಗುತ್ತಲ್ಲ ಅಂತ ಸಂಬಂಧ ಕುಟುಂಬ.
ಇಲ್ಲ ಗೊತ್ತಾಗ ಯಾ ನೀನು ಮಾಡ್ಸಿದಂತ ಏನು ಗೊತ್ತಾಗಲ್ಲ ಬಿಡು.
ಹ್ಮ್.
ಈಗ ಹಲೋ,
ಹಲೋ ಹಲೋ,
ಈಗ ನಿನ್ನೆ ನಾನು ಫೋನ್ ಮಾಡಿದಾಗ ನೀನು ಹೇಳಿದ್ದೀಯ, ಹುಚ್ಚಮ್ಮ ಹುಚ್ಚಮ್ಮ ವಿಶಾಲಮ್ಮ, ಸಿದ್ದಪ್ಪ, ಮಂಜುನಾಥ, ಬಸವರಾಜು ಅಂತ ಎಲ್ಲ.
ಏನೋ ಸಿಟ್ಟು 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 ಸಿದ್ದಪ್ಪ ಅಲ್ಲ, ಸಿದ್ದಮ್ಮ ತಾಯಿ,
ಹ್ಞೂ, ಸಿದ್ದಮ್ಮ ಅಲ್ಲ, ಹುಚ್ಚಮ್ಮ ಹುಚ್ಚಮ್ಮ ನಿಮ್ಮ ತಾಯಿ ಹೆಸರು ಸಿದ್ದಮ್ಮ, ಅವ್ರ ತಾಯಿ ಹೆಸರು ಅದನ್ನೇ ನಾನು ಅದನ್ನೇ ಹೇಳಿದ್ದು.
ಅವ್ರ ತಾಯಿ. ಹಾ, ಹುಚ್ಚಮ್ಮ ಹುಚ್ಚಮ್ಮ ಸಿದ್ಧ ಸಿದ್ಧಲಿಂಗಯ್ಯ.
ಹಾಂ, ಅದನ್ನೇ ಬರ್ದಿದ್ದೀನಿ, ಎಲ್ಲ ಮಾಡಿದ್ದೀನಿ.
ಹ್ಮ್
ಅದಕ್ಕೆ ಅವರು ಏನು ನೋಡೋಣ, ಅವರು ಪಾಪ ಕರ್ಮ ಏನೇನು ಮಾಡಿರ್ತಾರೋ ಅವ್ರ ತೊಂದರೆ ಆಗುತ್ತೆ ಅದು. ಅದಕ್ಕೆ ನಾನು ನಿನ್ನ ಈಗ ನಿನ್ನ ಮಡದಿಯಿಂದ ತುಂಬ ಹಿಂಸೆ ಆಗಿದೆ ಅಲ್ವ ನಿನಗೆ, ಅದಕ್ಕೆ ಅವರ ಪ್ರಾಣನೇ ಇರಬಾರ್ದು ಅಂತ ನಾನು.
ಹ್ಮ್. ಸಿಟ್ಟು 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 ಬಂದ್ರೆ ಅದೇ ಹಿಂಗೆಲ್ಲ ಹೊಡ್ಯಾಕದು ಮುರಿಯಾಕದು. ರಾತ್ರಿ ಅಲ್ಲೇ ಮೊಬೈಲ್ ಚಚ್ಚ ಹಾಕಕ್ ಮಾಡಿದ್ರು.
ಯಾಕೆ?
ಹಿಂಗ್ ಮಾತ್ರ ಇದು ಸಂಸ ಆ ಹಾ ನೋಡಿ ಹಿಂಗೆ, ನೋಡಿ ಹಿಂಗೆ ಒಂದೇ ಸಲ ಒಂದೇ ಸಲ ಬಗ್ ಅಂತ ಬೀಳುತ್ತೆ.
ಏನು
ಇದು ಇದು ಆನೆ ಪಟಾಕಿ ಹೊಡೆದಂಗೆ.
ಏನಂತ ಈಗ?
ಏನಂತೆ ಅದೇ ಹಿಂಗ್ ಸರ್ ಈ ಟೈಪ್ ಐತ್ರಿ ಗಾಡಿ ತೆಗಿ ಬಾ ಅಂತ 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 ಅವ್ರು.
ಹ್ಞೂ ಆಯಿತು, ಒಂದು ಎರಡು ನಿಮಿಷ ಮಾತಾಡು.
ಓ
ಅದಕ್ಕೆ ಈಗ ಈಗ ನಾನು ಹೇಳ್ತಿರೋದೇನು ಗೊತ್ತಾ, ನಿನ್ನ ಹೆಂಡ್ತಿಗೆ ನಿನ್ನ ಮೇಲೆ ಜ್ಞಾನನೇ ಇರಬಾರ್ದು.
ಹಾ, ಹಾಂ ಹಾಂ ಹಲೋ.
ಹಲೋ, ನಿನ್ನ ಹೆಂಡ್ತಿಗೆ ನೀನು ಎಲ್ಲಿ ಹೋಗ್ತೀಯ ಎಲ್ಲಿ ಬರ್ತೀಯ ಅಂತ ಜ್ಞಾನನೇ ಇರಬಾರ್ದು.
ಹಾಂ
ಹಾಂ, ಆ ಥರ ಮಾಡಿ
ಹಾಂ ಹಾಂ
ನಿನಗೆ ನೀನು ನೀನು ಯುವಕ ಅಲ್ವನೇ? ನೀನು ಇನ್ನೂ ಎಷ್ಟೇ ವಯಸ್ಸು ನಿನಗೆ?
ಯುವಕ
ಅದೇ ಎಷ್ಟು ವಯಸ್ಸು
ನಂಗೊಂದು ನಲ್ವತ್ತ್ಮೂರು ನಲ್ವತ್ನಾಲ್ಕು ಆಗಿರ್ಬೋದು ಸ್ವಾಮಿ.
ನೋಡ್ದ, ಇನ್ನೂ ಐವತ್ತು ವರ್ಷನೂ ಆಗಿಲ್ಲ. ಎಂಜ್ ಎಂಜಾಯ್ ಮಾಡು ಜೀವನದಲ್ಲಿ.
ಇಲ್ಲ, ಆಗಿಲ್ಲ. ಇಲ್ಲ, ಒಳ್ಳೊಳ್ಳೇದೇ ಊಟ ಮಾಡ್ತೀವಿ. ಆಮೇಲೆ ಇದು ಆ, ಇದು ಹರ್ಬಲ್ ಲೈಫ್ಗೆಲ್ಲ ಹೋಗ್ತೀವಿ.
ಅಲ್ಲ, ಎಂಜಾಯ್ ಅಂದ್ರೆ ಅದಲ್ಲ,
ಹಾಂ,
ಆ ಥರ ಇದು ಲಕ್ಕ ಲಕ್ಕ ಬೂಮ್ ತಲಕ್ಕಲ ಧೂಮ್ ತಲಕ್ಕರಿ ಮೀನು ಮೀನು, ಆ ಥರ ಆ ಥರ ಎಂಜಾಯ್ ಮಾಡು.
ಮಂತ್ರನಾ?
ಮಂತ್ರ ಅಲ್ಲ.
ದಿನ ಅಲ್ಲ, ದಿನ ಹಂಗೆ ನಾ ಕೇಳಿ ದಿನ ಹಂಗೆ ಹೇಳ್ಬೇಕಂತ ಕೇಳಿದೆ.
ಆ ಅಲ್ಲ ಅಲ್ಲ ಅಲ್ಲ,
ಹಾಂ
ನೀನು ನಿಮ್ಮ ಮನೆಯಲ್ಲಿ ನಿನಗೆ ಸುಖ ಇಲ್ವಲ್ಲ?
ಹಾಂ ಸುಖ ಇಲ್ಲ, ಇಲ್ಲ ಸ್ವಾಮಿ,
ಹ್ಞೂ, ಸುಖ ಐತಾ?
ಸುಖ ಇಲ್ಲ.
ಈಗ ನೋಡು, ಈಗ ಚಳಿಗಾಲ ಬೇರೆ, ಹೆಂಗೆ ಮನೆ ಕಂತೀಯ ಒಬ್ಬನೇ?
ಹಾಂ, ರಗ್ ಹೊತ್ಕೊಂಡು
ಅದು ಒಬ್ಬನೇ ಮನೆ ಕಂತೀಯ?
ಹೊತ್ಕೊಂಡು ತಲೆದಿಮ್ಮಕ್ಕೆ ಮನಿಕಂತೀವಿ. ಕೆಳಗೆ ನುಗ್ತಾರೆ.
ಯಾಕೆ?
ಇದು ಮಕ್ಕಳು ಮರಿ ಇದಾವೆ ಹ್ಮ್ ಅಂತ ನೂಗ್ತಾರೆ.
ಹಾಂ,
ಒಂದ್ಸಲ ಭುಜ ಕೀಲು ಏಟ ಐತಿ ನನಗೆ, ಕೆಳಗ್ ಬಿದ್ದು.
ಯಾರಿಗೆ? ಏಕೆ? ಹ್ಞೂ, ಈಗ ಮತ್ತೀಗ ಆ ಸುಖನೇ ಇಲ್ಲ ನಿನಗೆ.
ಇಲ್ಲ, ಊಟ ಮಾಡ್ತೀನಿ ಮುದ್ದೆ.
ಏ ಬಿಡಯ್ಯ, ಊಟ ಮಾಡ್ತೀನಿ ಊಟ ಮಾಡ್ತೀನಿ ಅದು ಬಿಡು. ಹಲೋ ಹಲೋ, ಈಗ ಮತ್ತೀಗ ನೀನು ಗಂಡಸಲ್ವಾ ನಿನಗೆ?
ಹಲೋ. ಹ್ಞೂ, ಗಂಡಸು ಪ್ಯಾಂಟು ಶರ್ಟ್ ಇಕ್ಕೊಂತೀವಿ. ಆಮೇಲೆ ವಾರಕ್ಕೆ ಎರಡು ಸಲ ಸೇವಿಂಗ್ ಮಾಡ್ಸ್ಕೊಂತೀನಿ.
ನೀನು ತರಲೆ ಕ್ವಶನ್ಗಳೆಲ್ಲ ಕೊಡಬೇಡ ನೀನು ನನಗೆ,
ಆಯ್ತು ಸ್ವಾಮಿ.
ಆಯಿತಾ? ಈಗ ನಿನಗೆ ಗಂಡಸಲ್ವ, ನಿನ್ನ ಹೆಂಗಸರು ಹತ್ರಕ್ಕೆ ಸೇರ್ಸಲ್ವಲ್ಲ, ಮತ್ತೆ ಏನು ಮಾಡ್ತೀಯ ನೀನು ಅದಕ್ಕೆ?
ಹಾಂ,
ನಿಜ ಹೇಳಬೇಕು, ನಿಜ ಹೇಳಬೇಕು. ಹಾಂ,
ಇದನ್ನ ಮಗ ಮಗ ವಾಟರ್ can ಇದೆ ಎಂತದ ಇದನ್ನ ಕೊಡು, ಹಾಲು ತರಕ್ಕೆ. ಹಾಂ
ಹಲೋ,
ಹಾಂ ಸ್ವಾಮಿ.
ಏಯ್ ನಾನು ಹೇಳ್ತಿರೋದೇನೇ ನಿನಗೆ, ಈ ಈ ಚಳಿಗಾಲದಾಗ ಏನು ಮಾಡ್ತೀಯ ಮತ್ತೀಗ ನೀನು?
ಚಳಿಗಾಲದಾಗ ಜರ್ಕಿನ್ ಇಕ್ಕೊಂತೀನಿ, ಸ್ವೆಟ್ರು, ಆಮೇಲೆ ಟೋಪಿ ಇಕ್ಕೊಂತೀನಿ, ಉಲ್ಲನ್ ಟೋಪಿ.
ಈ ರಾತ್ರಿ ಹೊತ್ತು
ಆ ನಮ್ಮ ಮನೆಯವರು ಇದು ಅವರು ರಗ್ ಹೊತ್ಕೊಂಡು ತಲೆದಿಂದ ತಲೆದಿಮ್ಮ ಹಾಕೊಂಡು ರಗ್ ಹೊತ್ಕೊಂಡು, ಆಮೇಲೆ ಕಿವಿಗೆ ಎಂಥದ್ದು ಬಾಣ್ತೇರ್ ಕಟ್ಕೊಂತಾರಲ್ಲ, ಬಾಣ್ತೇರ್ ಕಟ್ಕೊಂತಾರಲ್ಲ, ಆ ಥರ ಕಟ್ಕೊಂತಾರೆ ಸ್ವಾಮಿ.
ಹ್ಞೂ ನೀನೇನು ಮಾಡ್ಕೊಂತೀಯ ಮತ್ತೀಗ ಅದಕ್ಕೆ ವ್ಯವಸ್ಥೆಗೆ?
ವ್ಯವಸ್ಥೆಗೆ ಎಚ್ಚರಿಕೆ ಆದಾಗ ತಲೆ ಎಡೆಗೆ ಕುಡಿಯೋ ನೀರು ಇಕ್ಕೊಂಡಿರ್ತೀನಿ, ತಣ್ಣೀರು ಕುಡಿದು ತಿರ್ಗಾ ಮನಿಕಂಡು ರಿಸರ್ಚ್ ಮಾಡಿ ಮನಿಕಂತೀನಿ.
ಅಲ್ಲ, ನಿನ್ಗೆ ನಿನ್ಗೆ ಬೇರೆ ಏನು ಕಾಮಪುರಾಣ ಏನು ಗೊತ್ತಿಗೋದು ಬೇ ಬೇಡವಾ ನಿನಗೆ?
ಆ
ಹೇಳವಕಿ ಎದ್ದ.
ಆ ಈ ಏನೋ ಮರ್ತೋಯ್ತಿಲ್ಲ, ಅಲ್ಲೇ ಇವ್ರು ಬಂದ್ರು.
ಹಲೋ.
ಹಲೋ.
ಮತ್ತೀಗ ನಿನಗೇನು ಆಸೆ ಆಸೆ ಆ- ಆಕಾಂಕ್ಷೆ ಏನು ಇಲ್ವನೇ ನಿನಗೆ?
ಅದೇ ಒಂಚೂರು ಮನೆ ಕಟ್ಬೇಕು ಅಂತ ಆಸೆ ಐತೆ, ಅದನ್ನೇ ನಿಮ್ ಕೇಳ್ಕೊಂಡಿದ್ದೀನಲ್ಲ, ಒಂಚೂರು ದಾರಿ ಮಾಡ್ಕೊಡಿ ಅಂತ.
ಅಯ್ಯೋ, ಅದು ಬಿಟ್ಟು ಸ್ತ್ರೀ ಬಗ್ಗೆ ಏನು ಆಸೆ ಆಕಾಂಕ್ಷೆ ಇಲ್ವಾ?
ತ್ರೀ ಇಯರ್ ಬಗ್ಗೆ ಅದೇ ಹೆಂಡ್ತಿಗಿನ್ ಮದ್ವೆ ಮಾಡ್ಬೇಕು, ಆಮೇಲೆ ಆ, ಈಗ ನಮ್ಮ ಮಗರಿಗೆ ಮದ್ವೆ ಮಾಡ್ಬೇಕು.
ಹ್ಞೂ ಈ ಹ್ಞೂ, ಅವರು ಸ್ತ್ರೀನ ನಿನ್ನ ಮಗ?
ಓ.
ನಾನು ಕೇಳ್ತಿರೋದು ನೀನು ತರಲೆ ಕ್ವಶನ್ ಕೊಟ್ಟರೆ ನಿನಗೆ ಒಂದ ಮಾಡೋ ಜಾಗನೇ ಇರಬಾರ್ದು, ಆ ಥರ ಬಿದ್ದೋಗ್ಬೇಕು, ಅದನ್ನ ಮಾಡ್ಬಿಡ್ತೀನಿ ನಿನಗೆ.
ಹಾ. ಬೇಡ ಸ್ವಾಮಿ, ಆಮೇಲೆ ಪೈಪ್ ಹಾಕ್ತಾರೆ, ಆಮೇಲೆ ಹಾಸ್ಪಿಟ್ಲ್ ಎಂತದ ಪೈಪ್ ಹಾಕಿ ಇದು ಕೇರ್. ಇಲ್ಲ, ಶುಗರ್ ಏನಿಲ್ಲ, ಚೆಕ್ ಮಾಡ್ಸಿದೀನಿ.
ಲೇ ಬಸುಡಿಕೆ. ಹಲೋ.
ಹಲೋ ಸ್ವಾಮಿ.
ನಾನು ಕೇಳ್ತಿರೋದು ರಾತ್ರಿ ಹೊತ್ತು ಸುಖ ಕೊಡ್ತಿಲ್ವಲ್ಲ?
ರಾತ್ರಿ ಹೊತ್ತು ಸುಖನಾ?
ಹ್ಞೂ, ಸುಖ ಸುಖ.
ಸುಖ.
ಏ ಗಂಡ ಹೆಂಡತಿ ಮಧ್ಯೆ ಬರುತ್ತಲ್ಲ ಸುಖ.
ಏ ಇಲ್ಲ ಸ್ವಾಮಿ, ಇಲ್ಲ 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 ಗುರುಗಳ, ಇವ್ರೇ ಆ ಸುಖ ಏನಿಲ್ಲ, ಅದೇ ಕೆಳಕ್ಕೆ ನುಗ್ಗಿ ಬಿಡ್ತಾರೆ.
ಮತ್ತೀಗ ಏನು ಮಾಡ್ತೀಯ ಅದಕ್ಕೆ ನೀನು?
ಹಲೋ,
ಎಲ್ಲಿದ್ಯಣ್ಣ?
ಹೇಳಿ ಸರ್.
ಅಣ್ಣಯ್ಯ, ನಾನು ಸುನಂದಮ್ಮ.
ಯಾಕೆ ಒಬ್ಬ ಯಾವ ಮೆಡಿಕಲ್?
ನೆನ್ನೆ ಮಾಡಿದ್ನಲ್ಲಣ್ಣ. ಅಣ್ಣಯ್ಯ, ನಾನು ಸುನಂದಮ್ಮ.
ಯಾರು ನಂದಮ್ಮ ಕೇಳು, ಯಾರು ಹೇಳುದು? ಇವ್ರ ಮೆಂಬರ್ಸು ನಂದಮ್ಮ. ಹೇಳವ್ವ, ಯಾರು?
ಅದೇ ನೆನ್ನೆ ಕ್ಯಾಶ್ ಕೇಳಿದ್ನಲ್ಲಣ್ಣ, ಇಪ್ಪತ್ತು ಸಾವಿರ.
ಇವ್ರು.
ಹ್ಞೂ ಕಣಣ್ಣ, ನೆನೆ ನೆನ್ನೆ ಫೋನ್ ಮಾಡಿದ್ನಲ್ಲಣ್ಣ.
ಅದೇ ನೆನ್ನೆ ದೈವ ದಯಾಣ್ಣರ್ಗ ಕೈಲಿ ಫೋನ್ ಮಾಡ್ಸಿದ್ರಲ್ಲ.
ಹ್ಞೂ.
ಹ್ಮ್ ಏ ಇಲ್ಲವ, ಇನ್ನೊಬ್ಬ ಮದ್ವೆ ಕಡೆ ತಕ ಇಲ್ಲ ದುಡ್ಡು, ಖಂಡಿತ ಇಲ್ಲವ. ನಮ್ದು ಮದ್ವೆ ನಾವೇ ಅವ್ರ ಇವ್ರ ಸಾಲ ಮಾಡ್ತಾ ಇದ್ದೀವಿ.
ಅಣ್ಣಯ್ಯ, ಇದು ಹಬ್ಬ ಬಂತು, ಕೊಡ್ತೀನಿ ಹಬ್ಬ ಆದ್ಮೇಲೆ.
ನಿಮ್ ಚಿಕ್ಕಪ್ಪ ನಿಮ್ ಹಾ ನಿಮ್ ಚಿಕ್ಕಪ್ಪರು ಕೊಟ್ರೆ ಖಂಡಿತ ಹಂಗೆ ಕೊಡ್ತೀನವ. ಒಟ್ನಾಗೆ ಇಪ್ಪತ್ತ ಐದನೇ ತಾರೀಕ್ ಕಳೆ ತಕಲು ನಮ್ದು ಒಂದ್ ರೂಪಾಯಿ ದುಡ್ಡಿಲ್ಲವ.
ಅಣ್ಣಯ್ಯ, ಅಷ್ಟೊತ್ ಅಣ್ಣಯ್ಯ ಅಷ್ಟೊತ್ತಿಗೆ ಹಬ್ಬನೇ ಮುಗ್ದೋಗುತ್ತಲ್ಲ ಅಣ್ಣಯ್ಯ.
ನಾವೇ ಒಂದ್ ಯಾ- ಏನೋ ಇಲ್ಲ, ಯಾಕೆ ನಮ್ಮನ್ನ ನೆಚ್ಕೋಬೇಡ್ರಿ. ಇದು ಮ- ಇದನ್ನ ಇವಾಗ ಅಲ್ಲೇ ಇದ್ರು ಇಲ್ಲಿದ್ರು ನೀವು?
ಯಾರು ಅವ್ರ ಪಕ್ಕದಾಗ ಯಾರು ಇಲ್ವಣ್ಣಯ್ಯ?
ಇಲ್ಲ ಕಣವ.
ಯಾರಿಗೂ ಹೇಳೋಕೆ ಬೇಡ, ನಾನು ಒಬ್ಳೆ ಬೇರೆ ಮನೆ ಮಾಡ್ಕೊಂಡಿದ್ದೀನಿ.
ಹಾ.
ನಾನು ಕಟ್ತೀನಿ, ನೀನು ಬಾ ನೀನು. ನನ್ನ ನನ್ನ ಆ ದುಡ್ಡಿಗೆ ಮೋಸ ಮಾಡಲ್ಲ, ನಾನು ದುಡ್ಡಿಗಂತೂ ಮೋಸ ಮಾಡಲ್ಲ.
ಅಲ್ಲ, ನಿಮ್ ಚಿಕ್ಕಪ್ಪರು ಕೊಡ್ಬೇಕಲ್ಲ, ಹಂಗೇನಾ ಆ ಕಡೆಗೆ ಇಸ್ಕೊಡ್ತೀನಿ. ಒಟ್ನಾಗೆ ನನ್ ತವ ಇನ್ನು ಇಪ್ಪತ್ತೈದನೇ ತಾರೀಕಿನ ತಕಲು ನಾವೇ ಅವ್ರಿವ್ರ ತಾವ ದುಡ್ಡು ಕಾಸು ಕೇಳ್ತಾ ಇದ್ದೇವ ನಾವು. ಸುಳ್ಳು ಹೇಳ ದೇವ್ರ ಸಿಕ್ಕಲ್ಲ.
ನೋಡು, ನಾನು ನೀನ್ ನೋಡಿದ್ದೆ, ನಾನು ಎಂತ ಹೆಂಗ್ಸು ಮದುವೆ ಮಾಡಿ ಮದುವೆ ಮಾಡಿ ಮಕ್ಳದೆಲ್ಲ ಹೆಂಗ್ ಮಾಡಿದ್ದೀನಿ ಗೊತ್ತೈತಲ್ಲ ನಾನು ಕೆಟ್ಟ ಅಲ್ಲ, ಈಗ ನಾನು ಮನೆ ಮನೆಗೆ ನಾನು ಒಬ್ಳೇ ಇರೋದು.
ನಾವಿವಾಗ ಇಲ್ಲ ಅಂದ್ವನವ ನೀವು. ಹ್ಮ್. ಅಲ್ಲ ಅಲ್ಲ, ಒಟ್ನಾಗೆ ಗಂಡ ಇಲ್ದಿದ್ರು ಇಪ್ಪತ್ ಇಪ್ಪತ್ತ್ ಮೂರ್ ವರ್ಷದಿಂದ ಹಂಗ ಮಕ್ಳನ್ನ ಮಗಳ ಮದ್ವೆ ಮಾಡುದು. ಒಟ್ನಾಗೆ ಏನು ಇಲ್ಲ.
ಹ್ಮ್.
ಈಗ ಇಪ್ಪತ್ತೈದನೇ ತಾರೀಕಿನ ತನಕ ದುಡ್ಡಿಲ್ಲ. ಆ, ಅಂಬೆ ಇದು ಸುನಂದಮ್ಮರೇ.
ಅಲ್ಲ, ನಾನೇನು ಗೊತ್ತಾ ಹೇಳ್ತಿರೋದು, ನೀನ್ ಬೇಕಾದ್ರೆ ಮನೆ ಹತ್ರ ಬಾ, ಕೂತ್ಕೊಂಡ್ ಮಾತಾಡೋಣ.
ಹಾ.
ಯಾರು ಇರೋಲ್ಲ ನಮ್ಮ ಮನೆಗೆ, ನಾನು ಒಬ್ಳೇ ಇರೋದು.
ಹಾ. ಒಬ್ಳೇ ಇದ್ರೆ ನಾನೇನು ದುಡ್ಡು ದುಡ್ಡು ಇಲ್ಲಿದ್ದೇನ್ ಮಾತಾಡೋಣವ?
ನೀನ್ ಬಾ, ನಾನು ಹೇಳ್ತೀನಿ, ಮಾತಾಡೋಣ ನಿನ್ಗೆ.
ಇಲ್ಲ ಇಲ್ಲ, ಮದುವೆ ಕಳೆ ತನಕ ಬರಲ್ಲ ನಾವು. ಇದು ಮದುವೆ ಐತ್ ನಮ್ದು, ಲಗ್ನ ಪತ್ರಿಕೆ ಹಚ್ಬೇಕು.
ನಾನು ಅವತ್ತಿಂದ ನಿಂಗೆ ಎಷ್ಟು ಆಸೆ ಮಾಡಿಕೊಂಡೆ ನಿನ್ ಮೇಲೆ. ಹಾ, ನೀನ್ ಇಂಥ ಇಂಥ ಕೆಲಸ ಮಾಡೋಕೆ ಎಷ್ಟು ನೀನೇನು ದುಡ್ಡು ಕೊಡದಿದ್ರು ಪರವಾಗಿಲ್ಲ, ನನ್ಗೇನು ದುಡ್ಡೇನು ಬೇಡ.
ಹಾ. ಓ.
ನಾನು ಅವತ್ತಿಂದ ನಿನ್ ಮೇಲೆ ಆಸೆ ಮಾಡಿಕೊಂಡಿದ್ನಲ್ಲ, ಅದನ್ನ ಹೇಳೋಣ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದೆ. ಅದಕ್ಕೆ ಕೇಳಿದ್ದು ಮನೆಗೆ ಯಾರ್ಯಾರು ಅವ್ರೆ ಅಂತ.
ಮನೆಗೆ ನಾನು, ನಮ್ಮ ಮನೆಯವರು, ನಾವು ಮಗ್ ಮದುವೆ ಮಾಡಿದ್ ಮಗ್ ಮದುವೆ ಮಾಡಿದೀವಿ, ಮಗಳು ಎಲ್ಲ ಅವ್ರೆ.
ಸುಮ್ಮನೆ ಗೊತ್ತ. ಓ ಬಿಡಣೆ, ಅವೆಲ್ಲ ನನಗೂ ಗೊತ್ತು, ಅವೆಲ್ಲ ಗೊತ್ತು.
ಹಾ.
ನಾನು ನಿನ್ಗೆ ಅವತ್ತಿಂದ ಆಸೆ ಮಾಡಿಕೊಂಡೆ ನಿನ್ ಮೇಲೆ,
ಹಾ. ಯಾಕವ್ವ?
ಯಾಕೆ ಇಬ್ರು ಪ್ರೀತಿ ಮಾಡೋಣ ಅಂತ.
ಓಹೋ ಓ, ಇದು ಮದ್ವೆಗೆ ತಕ ಹೋಗಕ್ ಕಾಣಲ್ಲ ಎಲ್ಲೋ. ಅವಳು ಯಾರ ಮಾಡಿದ್ಲಲ್ಲ ಮಗನ್ ಮದ್ವೆಗೆ, ಆ ಟೈಪ್ ಆಗಂಗ್ ಕಾಣತ್ತೆ ಇದು. ಇದು ಆ- ಅಕ್ಕ ಸುನಂದಮ್ಮರೇ,
ಹ್ಮ್ ಹ್ಮ್
ಖಂಡಿತನ ನಾವು ಈ ಮದ್ವೆ ಆ, ಮೆಟ್ಟು ಇದ್ರಾಗೆ ಹೊಡೆದ್ ಬಿಡ್ತಾರೆ ಯಾರನ್ನ ಕೇಳಿಸ್ಕೊಂಡ್ರೆ. ಆಯ್ತು, ನಾ ದುಡ್ಡು ಪಡ್ಡು ನಿಮ್ ಚಿಕ್ಕಪ್ಪನೇ ಕೇಳಿ, ನನ್ಗೆ ಫೋನ್ ಮಾಡ್ಬೇಡ್ರಿ.
ಅಲ್ಲಲ್ಲ ಆಯ್ತು, ಈ ಮದ್ವೆ ಎಲ್ಲ ಮುಗು ಮದ್ವೆ ಎಲ್ಲ ಮುಗಿಸ್ಕೋ.
ಆಯ್ತಣ್ಣ. ಓ.
ಮದ್ವೆ ಎಲ್ಲ ಮುಗಿಸ್ಕೊಂಡು ನಾನು ನೀನು ಒಂದೇನೋ ಮಾತುಕತೆಗೆ ಬಂದು, ಸುಮ್ನೆ ನೀನ್ ನನ್ನ ಗಂಡನಾಗಿ ತಾಳಿ ಕಟ್ಕೊಂಡು ನನ್ನ ಜೊತೆಗಿರು, ಮುಂದಕ್ಕೆ ಮಿಕ್ಕಿದ್ ನಾನೆಲ್ಲ ನೋಡ್ಕೊಂತೀನಿ.
ಓ. ಏನವ ಇದು?
ಇಲ್ಲಿ ಸಿಟಿಗೆ ಏನ್ ಗೊತ್ತಾ, ನಿಮ್ಮ ಯಜಮಾನ್ರು ಏನ್ ಕೆಲಸ ಮಾಡ್ತಾರೆ ಎಲ್ಲಿ ಎಲ್ಲಿ ಅಂತ ನಾನು ಹೇಳ್ತೀನಿ.
ಓ.
ಅವರು ಬಾಂಬೆಲಿ ಹೋಟ್ಲಿಗೆ ಕೆಲ್ಸಕ್ಕೆ ಹೋಗೋದು, ಅವ್ರು ತಿಂಗ್ಳಿಗೆ ಒಂದೂವರೆ ತಿಂಗ್ಳಿಗೆ ಬರ್ತಾರೆ ಅಂತ ಹೇಳ್ತೀನಿ.
ಹಾ.
ನೀನ್ ಯಾವಾಗ ನಂಗೆ ಬೇಜಾರಾದಾಗ ಬಾ, ಮನೆಗೆ ಬಾ, ಇರು. ಬೆಳಗಿನ ಸಾಯಂಕಾಲ ತನಕ ಇರು, ಒಂದ್ ರಾತ್ರಿನೇ ಇರು, ಬೆಳಿಗ್ಗೆ ಎದ್ದೋಗಿವಂತೆ.
ಅಕ್ಕ.
ಹ್ಮ್ ಅಕ್ಕ ಅಂತ.
ಮೂರ್ ಅಲ್ಲಲ್ಲ, ಮೂರ್ ದಿನ.
ಏಯ್ ನರಸಿಂಹ, ಏಯ್ ಏಯ್ ಮಾಮ, ನಾ ಅಲ್ಲ ಮಾಮ ನರಸಿಂಹಮ್ಮ, ನೀನ್ ಅಕ್- ಅಕ್ಕ ಅನ್ಬೇಡ ನೀನ್ ನರಸಿಂಹಮ್ಮ.
ಸುನಂದ ಸುನಂದಮ್ಮರೇ, ಸು- ಸುನಂದಮ್ಮರೇ, ಅಲ್ಲ, ಮೂ- ಮೂರ್ ದಿನಕ್ಕೊಂದು ಊಟ ಮಾಡ್ಬಿಡೋಣ.
ಹ್ಮ್.
ಹಂಗಾಗಿ ನಾನು ನಿನ್ಗೆ ಅಲ್ಲಿ ಬಂದ್ ಮಾಡ್ಕೊಂಡು ನಾನು ಬಾಂಬೆಗೆ ಇದ್ದೀನಿ, ಅದೆಂತದಾಗ ಇದ್ದೀನಿ, ಹೋಟ್ಲ್ ಕೆಲಸ ಮಾಡ್ಕೊಂಡು ಅಂತ ಹೇಳ್ಬಿಟ್ಟು ನಾನು ನಿನ್ಗೆ ಇದನ್ನ ಏನ ಊರಾಗ ಜನಕ್ಕೆನ್ನ ಗೊತ್ತಾದ್ರೆ ನನ್ನ ಬಿಡ್ತಾರ? ಎಷ್ಟ್ ಜನ ಕೊಟ್ಟಿದ್ ನನ್ನ ಮಗಲ್ಲ ನೀನು, ತಲೆ ನನ್ ಮಗನೇ ಅಂತ ನಮ್ಮನ್ ನಿಮ್ಮ ನಿಮ್ಮ- ಅಲ್ಲ, ನಿಮ್ ಚಿಕ್ಕಪ್ಪವ್ರ ಪಕ್ಕಪ್ಪವ್ರ ಏನ ಕಿವಿಗ್ ಬಿದ್ರೆ ಬಿಡ್ತಾರ ನನ್ನ?
ನೀನು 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 ದಿವ್ಸ-
ನನಗೆ ನೋಡಿ, ಈ ತರ ಫೋನ್ಗಳೇ ಮಾಡ್ಬೇಡಿ. ಇದೆಂತದೋ ಎಲ್ಲ ನಮ್ಮ ಮೊಬೈಲ್ಗಳಾಗ ಬರ್ತೈತ್ ನೋಡಿ. ನಾನು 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 ಉಗಿಯೋದು ಬೈಯೋದು. ಹಂಗಾಗಿ ನನಗೆ ಫೋನ್ ಮಾಡ್ಬೇಡ ಸುನಂದಮ್ಮರೇ.
ಹ್ಮ್ ಹ್ಮ್
ದುಡ್ಡು ಕಾಸಿಂದಿದ್ರೆ ಬೇಕಾದ್ರೆ ಇಪ್ಪತ್ತೈದನೇ ತಾರೀಕು ಕಳ್ಕೊಂಡು ನಿಮ್ಮ ಚಿಕ್ಕಪ್ಪವ್ರ ಕಡೆಯಿಂದ ಕೊಡಿಸ್ತೀವಿ.
ಬೇ ಈಗ ಹೋಗ್ಲಿ ಬಿಡು ನರಸಿಂಹಣ್ಣ. ಇದು ಯಾರನ್ನ ಒಡವೆ ಅಂಗಡಿ ಪರಿಚಯ ಅವರ?
ಹಾ. ಇಲ್ಲ.
ನನ್ನ ಮಾಂಗಲ್ಯ ಸರ ಆಯ್ತು, ಅಡಗಿಸ್ಕೊಡ್ಬೇಕಾಯ್ತಲ್ಲ.
ಯಾವ್ಯಾವ ಕೊಡೋದು ಅಂತಂದ್ರೆ ಆ ಗುಮ್ಸಿ ಸರ್ಕಲ್ ಹೋಗ್ರಿ, ಆರ್ ಪಿ ಜೂಲಿಯರ್ಸ್ ಅಂತ ಐತೆ, ಅವ್ರ ಕಡೆಯಿಂದ ಫೋನ್ ಮಾಡ್ಸ್ರಿ ನನಗೆ.
ಏನಂತ ಮಾಡಿಸ್ಬೇಕು?
ಆ ಹಿಂಗೆ ಏನೋ ಕ- ಕ- ಕಷ್ಟ ಅವ್ರಿಗೆ ಒಂಚೂರು, ಇವತ್ತಿನ ರೈಟ್ ಏನೈತ ಆ ರೈಟ್ಗೆ ಅವ್ರು ಒಡವೆ ತಗೊಂಡ್ ದುಡ್ಡು ಕೊಡ್ರಿ ಅಂತ ಹೇಳ್ತೀನಿ.
ಹೇಳ್ತೀಯಾ?
ಹೋಗೋಣವ.
ನೀನೇ ಮಡಿಕೊಂಡ್ ಬದಾಯ್ತು.
ನನ್ನ ಹತ್ರ ಸತ್ಯವಾಗ್ಲೂ ದುಡ್ಡಿಲ್ಲ ಸುನಂದಮ್ಮರೇ, ನಾವು ಸುಳ್ಳು ಹೇಳಲ್ಲ.
ಅಲ್ಲ, ನ- ಒಡವೆ ಅಲ್ಲ, ನನ್ನೇ ಮಡಿಕೊಂಬದಾಗಿತ್ತು.
ಹಾ.
ಪರ್ಮನೆಂಟ್ ಆಗಿರ್ತೀನಿ.
ಆ, ಬೇಡ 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 ಬೇಡ, ಎ- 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 ಇದು ಬೇಡ ಬೇಡ, ಎ- ಬೇಡ ದೂರ ಒಂದ್ ಹಾಡೈತ್ರಲ್ಲ ಸುನಂದಮ್ಮ, ಆ, ಏ, ದೂರ ಹೋಗಲೇ ಬೇಡ, ದೂರ ಹೋಗು ದೂರ ಹೋಗು ಅಂತ ಒಂದ್ ಹಾಡೈತೆ, ಅದು ಎಂತದ ಗೊತ್ತಾ ಇಲ್ಲ.
ಹ್ಮ್.
ಹ್ಮ್ ಹಿಂಗಾಗುತ್ ನಮ್ದು ಇಲ್ಲಿ ಊರಾಗೆಲ್ಲ. ನಂದು ಏನೋ ಒಂಚೂರು ಗೊತ್ತಾತು ಅಂದ್ರೆ ಹ್ಮ್ ಓ, ನಂಬಲೆ ಬೇಡ ಬೇಡ ಬೇ ದೂರ ಬೇಡ ಅಂತ ಒಂದು ಹಾಡೈತ್ರಿ, ಆಗ ಹಂಗಾಗಿ ಹೋಗ್ಬಿಡ್ತೈತಿ ನಂದು.
ಹ್ಮ್.
ಇಲ್ಲಿ ಮನೆಗೂ ಕೆರಗಿರ ತಗೊಂಡು ಹುಯ್ತಾರೆ, ಆಚೆ ಕಡೆಗೂ ಹುಯ್ತಾರೆ. ಆಮೇಲೆ
ಗೊತ್ತಾಗಿಲ್ದಂಗೆ ಮೇಂಟೈನ್ ಮಾಡಮ್ ಬಿಡು.
ಮೇಂಟನ್ನು ಬೇಡ, ಯಾತ್ರದ್ದು ಬೇಡವ ನಾವು ನಮ್ಗೆ ನೋಡಿ ಖಂಡಿತ ಸುನಂದಮ್ಮರೇ.
ಅಲ್ಲ ಅಲ್ಲ, ಒಂದ್ ನಿಮಿಷ ತಡಿ. ನಮ್ಮ ಯಜಮಾನ ಸತ್ತಾಗ ಇಪ್ಪತ್ತ್ ಮೂರು ವರ್ಷ ಆಯ್ತಲ್ಲ, ನಾನ್ ಹೆಂಗಿರ್ಬೇಕು ಹೇಳು?
ಹಾ. ಏನ್ ಮಗ ಮಕ್ಳು ಸಾಕಿ ಮದ್ವೆ ಮಾಡ್ದಲ್ಲ, ಹಳಿಯ ಒಳ್ಳೆ ಹಳಿಯ ಸಿಕ್ಕವ್ರೆ.
ಹ್ಮ್, ಒ- ಒಳ್ಳೆ ಈಗ ಒಳ್ಳೆ ಅಳಿಯ ಸಿಕ್ಕನ್ ಸರಿ.
ಮಾರ್ಕೆಟ್. ಹ್ಮ್.
ಈಗ ನೀನ್ ಮತ್ತೆ ನೀನ್ ಎಲ್ಲ ಇದ್ದು ಮೂರ್ನಾಲ್ಕು ಜನ ನೋಡ್ಕೊಂಡಿದ್ಯಾ?
ಯಾ ಕಷ್ಟ ಅಂತ ಬಂದು ಇಸ್ಕೊಂಡ್ ಹೋಗ್ತಾರೆ, ಕೊಡಲ್ಲ, ಏನ್ ಮಾಡೋಣ?
ಏನ್ನ ಅಲ್ಲ, ಈಗ ನಿನ್ಗೆ ನೀನ್ ಹೆಂಡತಿ ಪಂಟಿ ಎಲ್ಲ ಇದ್ರೂನು ತಿಪ್ಟು ರತ್ನಮ್ಮನ್ ಮಡಿಕೊಂಡಿದ್ಯಾ, ಗೊಲ್ರಟ್ಟಿ ಗೊಲ್ರಮ್ಮನ್ ಮಡಿಕೊಂಡಿದ್ಯಾ?
ರೆಡ್ ಕಲರ್ ನನಗೆ ಅಂಡರ್ಸ್ಟ್ಯಾಂಡಿಂಗ್ ಆಗಲ್ಲ ನನಗೆ.
ಯಾಕಪ್ಪ?
ನಂಬರ್ಗಳು ಸಡನ್ ಆಗಿ ಏನು ಅನ್ನೋದು ಅಂದುವರೆ ಅದಿಮ್ವಿ ಸರ್.
ಹೌದಾ?
ಹ್ಮ್.
ಇದು ನಿನಗೆ ಇಷ್ಟ ಆಗ್ಲಿಲ್ವಾ ಹಾಡೋದು?
ಯಾರು ಹೇಳಿ?
ಒತ್ತಾಯ್ತು ನನ್ನ ಹೊಲ್ದಾಗೆ, ಕತ್ಲಾಯ್ತು ನನ್ ಕಂಡಗೆ, ನಾನು ನೀನು ಉಲ್ಲಗೆ, ಅದು.
ಸ್ವಲ್ಪ ಇಷ್ಟ ಆಗ್ತದೆ, ಸ್ವಲ್ಪ ಸ್ವಲ್ಪ ಅಷ್ಟೇ, ಸ್ವಲ್ಪ.
ಹೌದಾ?
ಹ್ಮ್.
ಮತ್ತೆ ಮತ್ತೆ ಇನ್ಯಾವಾದ್ರೂ ನಿಮ್ಗೆ ಇಷ್ಟ ಆಗಿರೋ ಹಾಡು ಹೇಳ್ರಿ, ಅದನ್ನೇ ಹಾಕ್ತೀವಿ ಕಾಲರ್ ಟ್ಯೂನ್ಗೆ.
ಹ್ಮ್.
ಯಾರನ್ಗನ ಫೋನ್ ಮಾಡಿದ್ರೆ ನಿಮಗೆ ಅವ್ರಿಗೆ ಆ ಹಾಡು ಕೇಳಿಸ್ಬೇಕು, ಯಾವ ಹಾಡು ಹಾಕಣ?
ಹ್ಮ್. ಜುಮಕು ಜುಮಕು ಜುಮ್ಮಾಲೆಲೆ, ಜುಮಕು ಜುಮಕು ಜುಮ್ಮಾಲೆಲೆ, ಜುಮಕು ಜುಮಕು ಜುಮ್ಮಾಲೆಲೆ.
ಹಾಂ.
ಅಷ್ಟೇ ಸರ್.
ಆಮೇಲೆ?
ಏ ಇದೆಂತಂದ್ರೆ ಇದು
ಹಾಂ.
ಇನ್ನೊಂದು ಅದೇದಪ್ಪ, ಇನ್ನೊಂದು ಇನ್ನೊಂದು ಎರಡು ಹಾಡು ಯಾವ್ದನ್ನ ಯಾವ್ದು ನಿಂಗೆ ಯಾವ್ದನ್ನ ಬರೋದಿದ್ರೆ ಹೇಳ. ನೀವು ಇದನ್ನೆಲ್ಲ ಗೂಡ್ ಸೈಜ್ ಮಾಡಿ ಕಳಿಸ್ತಾರೆ, ಗೂಡ್ ಸೈಜ್.
ಹಲೋ ನರಸಿಂಹರಾಜು ಅವರೇ,
ವಾವ್.
ಇಲ್ಲಿ ನಾವು ಕೀಳ ಕೆಲ್ಸಿಲ್ದೆ ಫೋನ್ ಮಾಡಿಲ್ಲ ನಿನಗೆ, ಜಲ್ದಿ ಮಾಡು, ಮಾತಾಡು.
ಹ್ಮ್. ಯಾವ್ದು ಹೇಳ
ಹ್ಮ್.
ಹಲೋ ಓ ಅಯ್ಯ ದಮ್ಮಯ್ಯ ಧರ್ಮನೇ ತಾಯಿ ತಂದೆ.
ಹಲೋ,
ಆ
ಉಯ್ದಾಡ್ತಾವ್ರಲ್ಲ ಸ್ವಾಮಿ, ಯಾರು ಎಲ್ಲ ಉಯ್ದಾಡ್ತಾ ಹೆಂಗವ್ರಿ ಜೋರ?
ಆ?
ಇಲ್ಲ ಒಳಗೇನ್ ನೋಡಿ ನಮ್ಮ ಮನೆಗೆ.
ಅಲ್ಲ.
ನಮ್ಮ ಇಲ್ಲಿ ನಮ್ಮ ಇದ್ರಲ್ಲಿ ಯಾರು ಕೂ- ಕೂಗಾಡ್ತಾರೆ ಸರ್?
ಈಗ ಆಚೆ ಕಡೆ ನೋಡು, ಯಾರು ಕೂಗಾಡಂಗ?
ಇಲ್ಲ.
ಹಾ
ಯಾರು ಕೂಗಾಡಿಲ್ಲ.
ನಿಮ್ಮ ಹೆಂಗಸರು ಏನೋ ಕೂಗಾಡ್ತಿರ್ಬೇಕು ನೋಡಿ ಸರ್.
ಎಲ್ಲೇ ಇರು. ಇದು ಎಂತದಪ್ಪ? ಹ್ಮ್ ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ, ಎ- ಎಲ್ಲಿದೆಯೋ ನ್ಯಾಯ, ಹ್ಮ್ ಬಡವನ ಎಲ್ಲಿದೆಯೋ ನ್ಯಾಯ, ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ.
ಹ್ಮ್. ಇದು ಸರ್, ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ ಆ ಥರ ಹೇಳಿ ಫೋನ್ ಮಾಡಿದವ್ರಿಗೆ ನಿಂದು ನಿಮ್ಮ ಮನೆಯವ್ರದ್ದು ಫೋಟೋ ಬರಬೇಕು, ಆ ಥರ ಹಾಕೋಣ ಸರ್.
ಆ, ಬೇಡ, ನಮ್ದು ಒಬ್ಬರದೇ ಹಾಕಿ ಸರ್.
ಹಾ,
ನಾವು ಇವಾಗ ನಮ್ದು ನಮ್ದು ಇವಾಗ ಡೆಲಿವರಿ ಆಗೈತಿ.
ನಿಮ್ಮ ಹೆಂಡತಿ
ಅಲ್ಲ ಅಲ್ಲ, ಇದು ಡೆಲಿವರಿ ಅಂತೀನಿ, ಅದು ಎಂತದು?
ಡೆಲಿವರಿ ಆಗೈತೆ? ಡೈವರ್ಸ್ ಆಗೈತಾ?
ಬೇರೆ ಬೇರೆ ಆಗಿದೀವಿ ನಾವು.
ಯಾಕಪ್ಪ?
ಕಲಹ ಬಂದೈತೆ ಒಂದು ಸ್ವಲ್ಪ ಕಲಹ,
ಏನ್ ಕಲ್ಲನಪ್ಪ?
ಫ್ಯಾಮಿಲಿಯಾಗೆ ಕಲಹ ಬಂದೈತಿ, ಕಲಹ, ಒಡಕು ಒಡಕು.
ನಮ್ ಒಡಕುನ? ಮತ್ತೀಗ ನೀವು ಎಲ್ಲಿ ಮನೆ ಕಂದಿದ್ದೀರಾ ಸರ್?
ನಾವ್ ಇವಾಗ ಇವು ಮಂಚದ ಮೇಲೆ ಮನೆಗೆ ಮನೆ ಕಂಡಿದೀವಿ.
ಅಲ್ಲ, ಮತ್ತೀಗ ನಿಮ್ಮ ದಾಂಪತ್ಯ ಜೀವನ ಹೆಂಗೆ ಸರ್?
ಹ್ಮ್ ದಾಂಪತ್ಯ ಜೀವನ ಎಲ್ಲನ ಇದು ಆ, ಶತಾಬ್ದಿ ಎಕ್ಸ್ಪ್ರೆಸ್ ಟ್ರೈನ್ ಆಗೋಯ್ತಿ, ಶತಾಬ್ದಿ ಎಕ್ಸ್ಪ್ರೆಸ್ ಟ್ರೈನ್.
ಯಾ ಅಕ್ಕೋರ್ ಏನೋ ಬೇಜಾರು ಮಾಡ್ಕೊಂಡ್ರ ನನ್ನ?
ಆ
ಅಕ್ಕೋರ್ ಯಾಕೆ ಏನು ಬೈದ್ರ ಅಣ್ಣ ಅಣ್ಣ ಅಕ್ಕೋರ್ಗೆ?
ಇಲ್ಲ ಅಣ್ಣ,
ಮತ್ತೆ ಏನು ಕಣ ಮ- ಜೀವನ ಹೆಂಗಾಯ್ತು? ಜೀವನದಲ್ಲಿ ಸಂತೋಷವಾಗಿರ್ಬೇಕಣ್ಣ, ಆ ಥರ ಎಲ್ಲ ಕಿತ್ತಾಡ್ಕೊಂಬಾರ್ದು ಗಂಡ ಹೆಂಡ್ತಿ.
ನಮ್ದು ಇದು ಫೋನ್ ಫೋನ್ ಕದಲಿಕೆ ಹಗರಣಗಳು ಜಾಸ್ತಿ ಆಗಿದಾವೆ. ಫೋನ್ ಕದಲಿಕೆ ಹಗರಣಗಳು.
ಹಂಗಂದ್ರೆ ಅಣ್ಣ
ಫೋನಾಗ ಯಾರ್ಯಾರ ಫೋನ್ ಮಾಡಿ ನಮ್ಮ ಫ್ಯಾಮಿಲಿಗೆ ಡಗರ್ ಇದಂತದ ಡಗರ್ ಮಾಡಿದ್ದಾರೆ. ಅದು ಇದು ಡೈ ಡೈ ಇದೆಂತದು ಎಂತದ ಬ್ರೇಕ್ ಮಾಡಿದ್ದಾರೆ.
ಬ್ರೇಕ್ ಮಾಡಿದ್ದಾರಾ?
ಹ್ಮ್
ಯಾರು ಫೋನ್ ಮಾಡೋದು ಸರ್?
ಶಿವ ಶಿವನ ಪಕ್ಕದಾಗಿರೋದು ಯಾರು? ಅವರ ಹೆಂಡತಿ ಪಾರ್ವತಿ.
ಪಾರ್ವತಿ. ಹಾಂ.
ಆಮೇಲೆ ಆ, ಜಲಕನ್ಯೆ
ಯಾರು ಜನಕನ್ಯೆ?
ಲಲಿತಾಂಗಿ, ಲಲಿ ಲಲಿತ್ ಲಲಿತಾಂಗಿ ಮಹಾಕ ಮಹಾತ್ ಮಾತಾಂಗಿ ಸೊಮದಾಂಗಿ ಇನಾಂಗಿ ಅಂತ ಒಂದು ಹಾಡು ಐತಲ್ಲ, ಸಂಸ್ಕೃತ
ಲಲಿತಾ ಅಂಗಿ. ಹಾಂ. ಯಾರು ಸರ್ ಅವರು? ಪಾರ್ವತಿನೋ ಲಲಿತಾ ಅವ್ರನ್ನ ಯಾರು
ಸಂಸ್ಕೃತ ಒಂದು ಹಾಡು ಐತ್ ನೋಡಿ, ಲಲಿತಾಂಗಿ ಪಾವನಾಂಗಿ ಮಾನಾಂಗಿ ಏನೇನೋ ಅಂತ ಒಂದು ಹಾಡು ಐತ್ ನೋಡಿ.
ಸರ್?
ಇದ್ರಾಗೆ ಆ ಕವಿರತ್ನ ಕಾಳಿದಾಸಂಗ ಒಂದು ಸಾಂಗಿ ಪುಲದಾಲಿ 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 ಪೊಂಗಾಂಗಿ ಶೀಲಾಂಗಿ ವನಗಾಂಗಿ ಬನ ತಾಂತೋರು ತುಲಾಸಾರಂಗಾಂಗಿ ಬನತೋರಾನಾಂಗಿ ಅಂತ ಒಂದು ಹಾಡು ಐತ್ರಲ್ಲ, ಆ ಲಲಿತಾಂಗಿ.
ಕವಿರತ್ನ ಕಾಳಿದಾಸ. ಹಾಂ. ಅಲ್ಲ ಸರ್, ಈ ಲಲಿತರು ಪಾರ್ವತಿಯವರು ನಿಮ್ಗೆ ಏನಾಗಬೇಕು?
ಹ್ಮ್ ಅವರು ಪೂರ್ತಿ ನಮ್ಗೆ ಇದು ಅಡಿಗ್ ಬಲ್ಲಾರ್ ಜಾಲಿ ಇಕ್ಕಿ ತಿಕ್ ಸುತ್ತಾರಲ್ಲ, ಅದಕ್ಕಿನ್ನ ಒಂದ್ ಕೈ ಜಾಸ್ತಿ ನೋವಾಗಂಗೆ ಅವ್ರು ಸರ್ ನಮ್ಗೆ ಅವ್ರು.
ಹಾಂ
ಹ್ಮ್ ಬಳ್ಳಾರಿ ಜಾಲಿ ಮುಳು ಸುತ್ತಾರಲ್ಲ, ಆ ಅದಕ್ಕಿನ್ನ ಜಾಸ್ತಿ ನೋವಾಗಂಗೆ ನಮ್ಗೆ ಭಾರಿ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ ಸರ್.
ಹಾಂ ನಿಮ್ಮ ಹಳೆ ಲವ್ವರ್ಗಳು ಅವರು?
ಖಂಡಿತ ಇಲ್ಲ ಸರ್.
ಮತ್ತೀಗ
ಬಲ ಬಲ ಬಲಮುರಿಯ ಬಲಮುರಿ ಅಂಗಿ, ಜಲಮುರಿ ಅಂಗಿ, ಆಮೇಲೆ ಲಲಿತಾಂಗಿ, ಆಮೇಲೆ ತ್ರಿಮೂರ್ತಿಗಳ ಪಾದ ಸಾಕ್ಷಿಯಾಗಿ ನಾನು ಕಣ್ಣೆತ್ತಿಯೂ ನೋಡಿದವನಲ್ಲ. ಈ ಇದು ನಾನು ಶನಿಯ ನಿಂದಿಸಿ ನಾನು ಈ ರೀತಿ ಕಷ್ಟಪಡಬೇಕಾಯಿತು ಅಂತ ವಿಕ್ರಮರಾಜ.
ಏಯ್ ಬಿಡ್ರಿ ಅವೆಲ್ಲ ರೇ ರೇ ಸ್ವಾಮಿ, ನಾವು ಏನೋ ನಿಮ್ಮ ಪ್ರಾಬ್ಲಮ್ ಕೇಳ್ತಿದ್ದೆ ಅಂತ ನೀನು ಇಲ್ದಿದ್ದ ಕತೆ ಹಾಡುಗಳೆಲ್ಲ ಹೇಳ್ಬೇಡ ಇಲ್ಲಿ,
ಹ್ಮ್ ಹ್ಮ್ ಹ್ಮ್
ಗೊತ್ತಾಯ್ತಾ?
ಹ್ಮ್
ಈಗ ನಿಮಗೆ ಅಕ್ಕವ್ರಿಗೂ ನಿಮಗೂ ಏನಣ್ಣ ಸಮಸ್ಯೆ ಬಂದಿರೋದು? ಅವರು ನಿನ್ನ ಹತ್ರ ದುಡ್ಡು ಕಾಸು ಕಿತ್ಕೊಳಕ್ ಫೋನ್ ಮಾಡ್ತಿರೋದಾ?
ಹ್ಮ್ ಜಲಲಾಂಗಿ, ಲಲಿತಾಂಗಿ, ಪಾರ್ವತಿ ತಾಯಿ, ಶಿವನ ಪಕ್ಕದಾಗ ಅವ್ರ ಪಾರ್ವತಿ ತಾಯಿ.
ಹಾಂ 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 ಹಾಂ
ಹ್ಮ್ ಹ್ಮ್ ಇವರು ಮ್ಯಾಲಿಂದ ಹಿಂಗ್ ಕೈಯಿಂದ ಧನ ಲಕ್ಷ್ಮಿ ಉದುರ್ತೈತಲ್ಲ, ಲಕ್ಷ್ಮಿ ಲಕ್ಷ್ಮಿ ಅಂಗಿ, ರತ್ನಾಂಗಿ, ಹಿಂಗಾಗಿ ನಮ್ದು ಎಲ್ಲ ಅಂಗಿ ಅಂಗಿ ಡ್ರಾಯರ್ಗಳೆಲ್ಲ ಖಾಲಿ ಆಗಿದಾವ್ ಸರ್ ನಮ್ದು.
ಹಾಂ ಲಕ್ಷ್ಮಿ. ಹಾಂ ಹಾಂ ಹಾಂ.
ಇಷ್ಟ ಇಷ್ಟೇ ಮಾನಸಿಕವಾಗಿ.
ಅಲ್ಲ ಸರ್, ನಿಮ್ಮ ಜೀವ ನಿನಗೂ ನಿಮ್ಮ ಅಕ್ಕವ್ರಿಗೂ ಅಕ್ಕವ್ರಿಗೂ ನಿಮ್ಗೂ
ಹಾ
ಅವರು ನಿಮ್ಮ ಹತ್ರ ದುಡ್ಡು ಕಾಸು ಕಿತ್ಕೊಬೇಕು ಅಂತ ರತ್ನಮ್ಮ, ಲಕ್ಷ್ಮಿ ಇವರೆಲ್ಲ ನಿಮಗೆ ಫೋನ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾರೆ.
ಟಾರ್ಚರ್ ಏನಿಲ್ಲ ಸರ್, ಟಾರ್ಚರ್ ಏನಿಲ್ಲ.
ಹಾಂ, ಮದುವೆ ಆಗು ಅಂತನಾ?
ನಾವು ಟಾರ್ಚರೇ ಹಾಕಲ್ಲ. ನಾವು ನೈಟು ನೀವು ಎಲ್ಲಿ ಕರೆದ್ರು ನಾವು ಬರಲ್ಲ. ಟಾರ್ಚರ್ ಆಗ್ಲಿ ಏನೇ ಆಗ್ಲಿ ನಾವು ನೈಟು ಯಾವ ಊರಿಗೂ ಹೋಗಲ್ಲ. ನಾವು ಟಾರ್ಚರೇ ಬಳಸಲ್ಲ.
ಹಾಂ, ಮತ್ತೆ ಏನು ಫೋನ್ ಮಾಡಿ ಏನು ಮಾಡ್ತಾರೆ ಅವ್ರು ನಿಮಗೆ?
ನಾವು ನೈಟ್ ಆದ್ರೆ ಟಾರ್ಚರ್ ಹಾಕಲ್ಲ, ಬ್ಯಾಟ್ರಿನೂ ಉಪಯೋಗಿಸಲ್ಲ, ಏನು.